ಕೆ. ಎಸ್. ನರಸಿಂಹಸ್ವಾಮಿ ಒಂದು ಸಾವಿರದ ಒಂಬೈನೂರ ಹದಿನೈದು. ಶ್ರೀಯುತರು ಜನಿಸಿದ್ದು ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ ಒಂದು ಸಾವಿರದ ಒಂಬೈನೂರ ಹದಿನೈದು ಜನವರಿ ಇಪ್ಪತ್ತಾರು ರಂದು. ತಂದೆ ಸುಬ್ಬರಾಯ, ತಾಯಿ ನಾಗಮ್ಮ. ನರಸಿಂಹಸ್ವಾಮಿಯವರ ಜನನದ ನಂತರ ಸುಬ್ಬರಾಯರು ಕಿಕ್ಕೇರಿ ಬಿಟ್ಟು ಮೈಸೂರಿಗೆ ಬಂದು ನೆಲೆಸುತ್ತಾರೆ. ಹೀಗಾಗಿ ಪ್ರಾಥಮಿಕ ವಿದ್ಯಾಭ್ಯಾಸದಿಂದ ಎಲ್ಲದೂ ಮೈಸೂರಲ್ಲಾಯಿತು. ಮಗ ಇಂಜನಿಯರಿಂಗ್ ಸೇರಲು ತಂದೆ ಬಯಸಿದ್ದರು. ಆದರೆ ಕೆ. ಎಸ್. ನ. ರವರಿಗೆ ಕಲಾ ವಿಷಯಗಳ ಬಗ್ಗೆ ಅಭಿರುಚಿಯಿತ್ತು. ಆದರೆ ಇವುಗಳಿಗೆ ಪೂರಕವಾಗಬಹುದಾದ ಯಾವ ವಿಷಯವನ್ನೂ ಇವರು ಓದಿರಲಿಲ್ಲ. ಆಗ ಮಹಾರಾಜ ಕಾಲೇಜಿನ ಪ್ರಿನ್ಸಿಪಾಲರಾಗಿದ್ದ ಜೆ. ಎಸ್. ರಾಲೋ ಇವರಿಗೆ ಕಾಲೇಜಿಗೆ ಪ್ರವೇಶ ನೀಡುವುದಿಲ್ಲ. ಆಗ ಇವರಿಗೆ ಮಾರ್ಗದರ್ಶನ ನೀಡಿದವರು ಕನ್ನಡದ ಕಣ್ವ ಬಿ. ಎಂ. ಶ್ರೀಯವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿಗೆ ಕಳಿಸಿಕೊಡುತ್ತಾರೆ. ಇಲ್ಲಿ ಇವರು ಆರಿಸಿಕೊಂಡಿದ್ದು ಭೌತಶಾಸ್ತ್ರ, ಗಣಿತ ಹಾಗೂ ಇಂಗ್ಲೀಷ್. ಬಿ. ಎಂ. ಶ್ರೀಯವರ ಇಂಗ್ಲೀಷ್ ಗೀತೆಗಳು ಕೆ. ಎಸ್. ನ. ಅವರಿಗೆ ಗಾಢ ಪರಿಣಾಮವನ್ನು ಬೀರುತ್ತದೆ. ಪದವಿ ಮುಗಿಸುವುದರೊಳಗೆ ತಂದೆ ಖಾಯಿಲೆ ಬೀಳುತ್ತಾರೆ. ಹೀಗಾಗಿ ಮೈಸೂರಿಗೆ ವಾಪಸ್ಸಾಗುತ್ತಾರೆ. ಆದರೆ ತಂದೆಯವರು ಉಳಿಯುವುದಿಲ್ಲ. ಸಂಸಾರದ ಜವಾಬ್ದಾರಿ ಇವರ ಹೆಗಲೇರುತ್ತದೆ. ತಾಯಿ ತಮ್ಮನವರ ಜವಾಬ್ದಾರಿಗಾಗಿ ಮುಂದೆ ಓದುವುದಿಲ್ಲ. ತಾಯಿಯ ಒತ್ತಾಯದ ಮೇರೆಗೆ ಒಂದು ಸಾವಿರದ ಒಂಬೈನೂರ ಮೂವತ್ತಾರು ರಲ್ಲಿ ಇವರ ವಿವಾಹ ವೆಂಕಮ್ಮೆಂಬ ಹದಿಮೂರು ವರ್ಷದ ಹುಡುಗಿಯೊಡನೆ ಆಗುತ್ತದೆ. ಇವರಿಗಾಗ ಇಪ್ಪತ್ತೊಂದು ವಯಸ್ಸು. ಸಂಸಾರದ ಜವಾಬ್ದಾರಿ ನೀಗಲು ಬೆಂಗಳೂರಿಗೆ ಕೆಲಸಕ್ಕಾಗಿ ಬರುತ್ತಾರೆ. ಆಗ ಇವರ ನೆರವಿಗೆ ಬಂದವರು ತಿರುಮಲೆ ತಾತಾಚಾರ್ಯ ಅವರು ನಡೆಸುತ್ತಿದ್ದ ವಿಶ್ವ ಕರ್ನಾಟಕ ಎನ್ನುವ ಪತ್ರಿಕೆಯಲ್ಲಿ ಉಪಸಂಪಾದಕ ಸ್ಥಾನ ಸಿಗುತ್ತದೆ. ತಿಂಗಳಿಗೆ ಹದಿನೈದು ರೂಪಾಯಿ ಸಂಬಳ. ಒಂದು ಸಾವಿರದ ಒಂಬೈನೂರ ಮೂವತ್ತೇಳು ರಲ್ಲಿ ಮೈಸೂರು ನಗರಸಭಾ ಕಚೇರಿಯಲ್ಲಿ ಗುಮಾಸ್ತರಾಗಿ ಸೇರುತ್ತಾರೆ. ಮುಂದೆ ಕಮೀಷನರ್ ಕಚೇರಿಯಲ್ಲಿ ಕೆಲಸ ಮಾಡುತ್ತಾ ಒಂದು ಸಾವಿರದ ಒಂಬೈನೂರ ಎಪ್ಪತ್ತು ರಲ್ಲಿ ನಿವೃತ್ತರಾದರು. ಇವರ ಕೃತಿಗಳು, ಕವನ ಸಂಕಲನಗಳು ಐರಾವತ, ದೀಪದ ಮಲ್ಲಿ ಉಂಗುರ, ಇರುವಂತಿಗೆ, ತೆರೆದ ಬಾಗಿಲು, ಮನೆಯಿಂದ ಮನೆಗೆ, ಮಲ್ಲಿಗೆಯ ಮಾಲೆ, ಸಮಗ್ರ ಕವಿತೆಗಳು, ಮೈಸೂರು ಮಲ್ಲಿಗೆ, ಇದು ಚಲನಚಿತ್ರವಾಗಿದೆ. ಗದ್ಯ, ಮಾರಿಯಕಲ್ಲು ಉಪವನ, ದಮಯಂತಿ. ಸಂದ ಗೌರವ, ಶೀಲಾಲತೆ ಕವನ ಸಂಕಲನಕ್ಕೆ ಒಂದು ಸಾವಿರದ ಒಂಬೈನೂರ ಐವತ್ತೇಳು ರಾಜ್ಯ ಸಂಸ್ಕೃತ ಶಾಖೆ ಬಹುಮಾನ. ತೆರೆದ ಬಾಗಿಲು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ. ಒಂದು ಸಾವಿರದ ಒಂಬೈನೂರ ತೊಂಬತ್ತು ರಲ್ಲಿ ಮೈಸೂರಲ್ಲಿ ನಡೆದ ಅರವತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಬೆಂಗಳೂರು ವಿ. ವಿ. ಗೌರವ ಡಾಕ್ಟರೇಟ್.